ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಕೆಲವೊಂದು ಕಡೆ ಹಾಡಿಕೆ ಕುಡಿಸ್ತಾರೆ. ಹೆಂಗ?
ಹೆಂಗಿವ?
ಒಂದು ಹೆಣ್ಣು ಮೇಳ ಅಮೋಕ್ಷಿದೊಂದು, ಒಂದು ಗಂಡ ಮೇಳ ಮಾಳಿಂಗ್ರ ಎಂದು.
ಹೌದು ಹೌದು.
ಅಫ್ಜಲ್ಪುರ್ ಪಿಂಟೋದಾನ.
ಹೌದುವ ಹೌದು.
ನಮ್ಮ ಜೊತೆ ಅದೇ ಎರಡನೇ ತಾರೀಕು ರಾತ್ರಿ ಯಾರದಾರ?
ಹಾ ಹಾ ಅಂಬ ಹೋಗದಾಳ.
ಯಾರ
ಹೆಣ್ಣು ಮೇಲೆ ಯಾಕೆ ಕುಡ್ಸ್ಯಾರ? ನಿಮ್ ಕೂನಿಲ್ಲ ಅದು.
ಎದಕ್ ಕುಡ್ಸ್ಯಾರತ್ತೀನಿ?
ನಿಮ್ ಜುಟ್ಟು ಅವ್ರ ಕೈಯಾಗ, ಅವ್ರ ಜುಟ್ಟು ನಿಮ್ ಕೈಯಾಗ, ಏಕ ಮಾರ್ ದೋತು ಕೂಡ ಹೊಡ್ಕೊತ ಹೋಗ್ರ ಅಂತ ಕುಡ್ಸ್ಯಾರ ಅವರು.
ಶರಣರು ಶ್ರೇಷ್ಠ ಅಥವಾ ಸಿದ್ಧರು ಶ್ರೇಷ್ಠ ಅಂತ ಹೇಳಿ ಹಿಂಗ ಎರಡು ವಿಷಯ ಏನು
ಎರಡು ವಿಷಯ ಇಟ್ಟಾರಿವ ಅವರು. ಹಾಕೋರ ಹಿಡ್ಕೋದ್ ಹಿಡ್ಕೋತೀರಿ, ಎರಡು ಹಿಡ್ಕೊಂಬಿಡ್ರಿ.
ಮತ್ತ ಅವ್ರೇನ್ ಹಿಡ್ಕೋಬೇಕು?
ಅವ್ರ ಮೈಕ್ ಹಿಡ್ಕೋತಾರಲ್ಲ ಕೈಯಾಗ ಅವ್ರು.
ಏಯ್, ಕುಂಬಾರಳ ಗ್ರಾಮ ಕಮಿಟಿಯವರು ಬಹಳ ಶಾನೆ ಇರದಾರ.
ಹಾ ಹಾ ಅದು ಹೆಂಗಿವ ಹೆಂಗಿವ
ಹೆಂಗಪ್ಪ ಅಂತ ಕೇಳಿದ್ರ, ಕೆಲವೊಂದು ಕಡೆ ಹಾಡಿಕೆ ಕುಡಿಸ್ತಾರೆ. ಹೆಂಗ?
ಹೆಂಗಿವ?
ಒಂದು ಹೆಣ್ಣು ಮೇಳ ಅಮೋಕ್ಷಿದೊಂದು, ಒಂದು ಗಂಡ ಮೇಳ ಮಾಳಿಂಗ್ರ ಎಂದು.
ಹೌದು ಹೌದು.
ಇನ್ನು ಯಾಕಪ್ಪ ಅಂತ ಕೇಳಿದ್ರ, ಎರಡನೇ ತಾರೀಕ ಹಗಲ ಯಾರದಾರ?
ಹೌದು.
ಅಫ್ಜಲ್ಪುರ್ ಪಿಂಟೋದಾನ.
ಹೌದುವ ಹೌದು.
ನಮ್ಮ ಜೊತೆ ಅದೇ ಎರಡನೇ ತಾರೀಕು ರಾತ್ರಿ ಯಾರದಾರ?
ಹಾ ಹಾ ಅಂಬ ಹೋಗದಾಳ.
ಯಾರ?
ಈ ಅಂಬ ಹೋಗರಿ ಹೌದು.
ಏಯ್, ಹೆಸರಿನ ಕಿಮ್ಮತ್ ಕಳ್ದೀನಿ.
ಇಚ್ಚಿಗೆ ಲಸ್ಮೋಕ, ಅಚ್ಚಿಗೆ ಅಂಬ ಹೋಕ.
ಏಯ್, ಚಮ್ಮನ ಹೆಸರು ಕೇಳಿಸಿಡ ಇವ.
ಹೌದು ಹೌದು ಹೌದು.
ಹಂಗ ಒಂದು ಹೆಣ್ಣು ಮೇಳ ಒಂದು ಗಂಡ ಮೇಳ ಕೊಡ್ತಾರ ಕರೆ.
ಹಾ ಹೌದು.
ಇಲ್ಲಿ ಕಮಿಟಿಯವರು ಬಹಳ ವಿಚಾರ ಮಾಡಿ ಎರಡು ಹೆಣ್ಣು ಮೇಳಿಗೆ ಕುಡ್ಸ್ಯಾರ ಅವ್ರು.
ಹಾ ಹಾ ಎರಡು ಹೆಣ್ಣು ಮೇಲೆ ಯಾಕೆ ಕುಡ್ಸ್ಯಾರ? ನಿಮ್ ಕೂನಿಲ್ಲ ಅದು.
ಎದಕ್ ಕುಡ್ಸ್ಯಾರತ್ತೀನಿ
ನಿಮ್ ಜುಟ್ಟು ಅವ್ರ ಕೈಯಾಗ, ಅವ್ರ ಜುಟ್ಟು ನಿಮ್ ಕೈಯಾಗ, ಏಕ ಮಾರ್ ದೋತು ಕೂಡ ಹೊಡ್ಕೊತ ಹೋಗ್ರ ಅಂತ ಕುಡ್ಸ್ಯಾರ ಅವರು.
ಅಂದ್ರ ನಮ್ಮಿಬ್ಬರಿಗೆ ಜಗಳ ಹಚ್ಚಲಕ್ ನೀ ಬಂದಿ.
ಜುಟ್ಟು ಅಂದ್ರೆ ಜ್ಞಾನ ಜುಟ್ಟಿಲ್ಲ, ಇವು ತೆರೆಯಾನ ಜುಟ್ಟ ಅಲ್ಲಿ ಮತ್ತೆ ಜ್ಞಾನ ಜುಟ್ಟ.
ಹಿಂಗಂದಿ? ಶಾನೆ ಆಗಿದೆ ಮಗನ ಹಂಗಂದ್ರ.
ನಾನು ಬಾಳ ಚೆನ್ನಾಗಿನ್ರಿ ಈಗ.
ಹೆಂಗಂದಿ?
ಹೌದು.
ಅದಕ್ಕ ಇರ್ಲಿ.
ಹಾ
ಆ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮಲ್ಲಿ ಹಣ ಗುಣ ಆ ಇವು ಎಲ್ಲಾ ಬೆಳೆಸಿ ಬಿಟ್ಟಾರ.
ಹೌದು.
ಇವೆಲ್ಲ ನಮ್ಮಲ್ಲಿ ಹಳಿ ಹೋಗ್ಯಾವು.
ಹೌದು.
ಶರಣರು ಶ್ರೇಷ್ಠ ಅಥವಾ ಸಿದ್ಧರು ಶ್ರೇಷ್ಠ ಅಂತ ಹೇಳಿ ಹಿಂಗ ಎರಡು ವಿಷಯ ಇಟ್ಟಾರ.
ಎರಡು ವಿಷಯ ಇಟ್ಟಾರಿವ ಅವರು.
ನಮಗೆ ಹಿಡ್ಕೊಂಡನು ಬಿಡು ಅಂತ ಹೇಳ್ಯಾರ ಅವರು.
ಹೌದಿವ.
ಟೈಮ್ ಬಾರಾಗೈತಿ, ಹಿಡ್ಕೊಂಡು ಬಿಡು ಅಂತ ಹೇಳಿ ಮಾತು ಹೇಳ್ಯಾರ.
ಹೌದು. ಹೌದು.
ನಮ್ಮ ಪಾಲಿಗೆ ಯಾವದಿರ್ಲಿ, ಸಿದ್ಧರು ಅಂತಕ್ಕಂಥದ್ದು ನಮ್ಮ ಪಾಲಿಗೆ ಇರ್ಲಿ.
ಯಾವ್ದಿವ? ಅಕ್ಕೋರ ಹಿಡ್ಕೋದ್ ಹಿಡ್ಕೋತೀರಿ, ಎರಡು ಹಿಡ್ಕೊಂಬಿಡ್ರಿ.
ಏನು ಮತ್ತ ಅವ್ರೇನ್ ಹಿಡ್ಕೋಬೇಕು?
ಅವ್ರ ಮೈಕ್ ಹಿಡ್ಕೋತಾರಲ್ಲ ಕೈಯಾಗ ಅವ್ರು.
ಏಯ್, ಹಂಗಿಲ್ಲ ಮಗನದು.
ಹೌದು. ಹೆಂಗಿವ ಹೆಂಗಿವ?
ಹೆಂಗಪ್ಪ ಅಂತ ಕೇಳಿದ್ರ, ನಾವೊಂದು ಹಿಡ್ಕೊಂಡೇವಿ, ಅವ್ರೊಂದು ಹಿಡ್ಕೊಂಡ್ರಪ್ಪ ಅಂತಂದ್ರ ಇಲ್ಲಿ ಒಂದು ಮಾತು ಹೇಳೋದದ.
ಹಾ ಹಾ ಏನಿವ?
ಇವತ್ತು ತಮ್ಮ ಶರಣರು ಸಿದ್ಧರು ವಿಷಯ ಬೆಳ್ಸಕತ್ತೇವಪ್ಪ ಅಂತಂದ್ರ, ಶರಣರು ಸಿದ್ಧರಪ್ಪ ಅಂತಂದ್ರ ಎರಡು ಕಣ್ಣಿದ್ದಂಗ, ಹೌದಿಲ್ಲ?
ಹೌದು. ಕಣ್ಣಿದ್ದಂಗಿವ ಕಣ್ಣ. ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಸಿದ್ಧರು ಸಾಕಷ್ಟು ಪವಾಡ ಲೀಲೆಗಳನ್ನ ಮಾಡ್ಯಾರ, ಶರಣರು ಸಾಕಷ್ಟು ಪವಾಡ ಲೀಲೆಗಳನ್ನ ಮಾಡ್ಯಾರ.
ಹೌದು. ಮಾಡ್ಯಾರವ.
ಶರಣರ ಏನು ಬೆಳೆ ಏನು ಮಾಡ್ಯಾರ ಅಂತೇಳಿ ನಾವು ಬೆಳೆಸ್ಬೇಕಾಗ್ಯದ.
ಹಾ ಹಾ
ಸಿದ್ಧರು ಏನ ಪವಾಡ ಮಾಡ್ಯಾರ ಅಷ್ಟೇ ಬೆಳೆಸ್ಬೇಕಾಗ್ಯದ.
ಹೌದವ.
ಶರಣರಿಗೆ ಸಿದ್ಧರಿಗೆ ಮತ್ತ ನಿಂದ್ಯದ ಮಾತು ಆಡೋದ ಮಾತು ನಮ್ಮದಿಲ್ಲಿ ಆಗಿರಬಾರ್ದು, ಹೌದಿಲ್ಲ?
ಆಗಬಾರ್ದವ ಆಗಬಾರ್ದ. ಹೌದು.
ತಮ್ಮ ಮಾತ ಮಾತಾಡಿದ್ರೆ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗಿವ?
ಸಂಗ್ಯಾ ಬಾಯಾಗ ಗಂಗಾ ಬೇಕು, ಶಿರಿ ಒಳಗ ಲಂಗ ಬೇಕು. ಏ
ಹೌದು, ಈ ಸಿಗ್ನಲ್ ರೀ ಇದು ನಡಬರ್ಕ.
ಹಿಂಗಂದಿ ಅಂದ್ರೆ ಯಾರ ಮಂದಿ ಮುಕ್ಕೊಂಡರ್ತ ಅವ್ರಿಗೆ ಹೆಸರು ಮಾಡೋ ಸಿಂಗಲ್ ಇದು.
ಹೌದು. ಹೌದು, ಎತ್ತರ ಹಾಕಾರಿ ಅವ್ರೇನು ಹೆಂಗಿವ?
ಹೆಂಗ? ಸಂಗ್ಯಾ ಬಾಯಾಗ ಗಂಗಾ ಬೇಕು, ಶಿರಿ ಒಳಗ ಲಂಗ ಬೇಕು, ಶೆರೆ ಕುಡ್ದಾಗ ಶಂಗ ಬೇಕು, ಮಜಾ ಮಾಡಾಕಂತ ಹೇಳಿದ್ರು ಅವರು.
ಹೌದವ ಹೌದಾ. ಹೌದವ ಹೌದು, ಕರೆಯದ ಮಾತಾ.
ಏನ ಅಂದ್ರೆ ನೀ ನಿಷೇಧಾಗ ಯಾವತ್ತಿಂದ ಗೊತ್ತಿಲ್ಲ ಏನು?
ಹೌದು, ಯಾವ ತಿಂದಿ ಮೊಮ್ಮ ಕಟ್ಟೆ?
ಬಸ್ ಒಳಗ ಪಾಸ್ ಬೇಕ, ಕೊತ್ತಂಬರಿಗೆ ವಾಸ ಬೇಕು.
ಹೌದವ ಹೌದಾ.
ಬಸ್ ಒಳಗ ಪಾಸ್ ಬೇಕು, ಕೊತ್ತಂಬರಿಗೆ ವಾಸ ಬೇಕ, ನಿಶಾ ಆದಂಗ ಪೀಸ್ ಬೇಕು ಊಟ ಮಾಡಾಕ ಅಂತ ಹೇಳಿದ್ರ ಅವ್ರು.
ಬೇಕವ ಬೇಕು. ಹೌದು, ಮ್ಯಾಲ ಒಂದೊಂದು ನೈಟಿ ಬೇಕು ಜೋಲಿ ಹೊಡ್ಯಾಕ.
ಏಯ್
ಹೌದು, ಅದು ಬೇಕಲ್ಲ ಒಂದ್ ಸ್ವಲ್ಪ ಸ್ವಲ್ಪ.
ಅದಕ್ಕ ಇರ್ಲಿ, ಬಹಳ ಏನು ಮಾತಾಡೋದು ಬೇಡ.
ಹೌದು. ಹೌದವ.
ಆ ನಮ್ಮ ಪಾಲಿಗೆ ಯಾವ್ದದ ಸಿದ್ಧರ ಪಾರ್ಟಿ ಅದ.
ಹೌದು.
ಆ ಸಿದ್ಧರ ಏನ ಪವಾಡ ಮಾಡ್ಯಾರ ಅಂತಕ್ಕಂಥದ್ದು ಇವತ್ತ ನಾವು ಬೆಳ್ಸೋದೈತಿ ತಮ್ಮ.
ಹೌದು, ಬೆಳೆಸುದೈತಿ.
ಇರ್ಲಿ, ಈಗ ಟೈಮ್ ಬಾಳ ಆಗೈತಿ.
ಹೌದು.
ಮುಂದಿನ ಸಂಧಿಗೆ ಶರಣರ ಹೆಂಗ ಬೆಳೆಸ್ತಾರಲ್ಲ ಹಂಗ ಸಿದ್ಧರ ಬೆಳೆಸ್ಕೊತ ಹೋಗುಣ ಅಂತಕ್ಕಂಥ ಮಾತನ್ನ ಹೇಳಿ ಸತ್ಯ ಸುಂದರವಾದಂತ ಎಡೆ ನುಡಿ ಚಾಲ ಹಾಡಿ
ಹೌದು, ಹೇಳಿ. ಹೌದು.
ಹಿಂಗಂದಿ. ಅದಕ್ಕ ಆ ಇರ್ಲಿ, ಏನ್ ಅನ್ನತ್ತಾರಪ್ಪ ಅಂತಂದ್ರ ನಾಲ್ಕು ಮಾತಾರೆ ಮಾತಾಡತ್ ಹೇಳ್ತಾರ.
ಹೌದು. ಏನಿವ?
ಯಾಕ ಮೊದಲೇ ಹೆಂಗಪ್ಪ ಅಂತ ಕೇಳಿದ್ರ ಒಂದೊಂದ್ ಕಡೆ ಹಾಡಿಕೆ ಮಾಡೀವಿ ನಾವು.
ಹೌದು.
ಹೆಂಗಪ್ಪ ಅದಕ್ಕೆ ಕೇಳಿದ್ರ ಟೈಮ್ ಬಾಳ ಐತಿ, ವಿಷಯ ಅಂತ ಹಿಡ್ಕೊಂಡು ಬಿಡ್ರಿ, ಮುಂದೆ ಬೆಳ್ಸಕತ್ರತಿ ಹೇಳಿ ಹೆಂಗ ನಮಗ ಅನುಭವ ಆಗ್ಯಾವು.
ಹೌದು. ಹೌದು.
ಅದಕ್ಕ ನಾವ್ ಹೇಳಿ ಇರ್ಲಿ ಬೆಳಸ ಅಂತ ಹೇಳಿ ಆ ನಮ್ಮ ಯಾಕಪ್ಪ ಅಂತಂದ್ರ ಕಮಿಟಿ ಅವ್ರು ಹೇಳ್ಯಾರ, ಜಗತ್ತದೊಳಗ ಸಿದ್ಧರ ಹೆಂಗ ಶ್ರೇಷ್ಠ ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ ನಮ್ಮಲ್ಲಿ ಹೆಂಗ ನಾಲ್ಕು ಮಂದಿ ಇಪ್ಪತ್ತೊಂದು ಇಪ್ಪತ್ತೊಂದ ನೂರ ಒಂದು ನೂರ ಒಂದ ಸಾವಿರದ ಏಳುನೂರ ನೀವು ಕೊಟ್ಟು ಸಿದ್ಧರು
ಹೌದು. ಹೌದು. ಹೆಂಗಿವ? ಹಾ ಹಾ. ಹೌದು. ನಮ್ಮಟ್ಟ ಮನಿ ಒಳಗ ಹುಟ್ಟಿ ಬಂದ್ರು.
ಹಿಂಗ ಹುಟ್ಟುಕೊತ್ತ ಬಂದಿದಾಗ್ಯದ ತಮ್ಮ.
ಹೌದವ.
ಹೆಂಗಪ್ಪ ಅಂತ ಕೇಳಿದ್ರ ಯಾವ ಅರಕೇರಿ ಅರಮನಿ, ಬೇವರಿಗೆ ಗುರುಮನಿ, ಮಾಯಿ ಮಕನಾಪುರ ಶಿವಸ್ಥಾನ ಗದಿಗೆಯಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ ಬೇವರಿಗೆ ಒಳಗ ಧರ್ಮದ ಕಟ್ಟ್ಯದ.
ಹೆಂಗಿವ? ಹೌದು ಹೌದು. ಎಲ್ಲಿವ? ಹಾ, ಆಯ್ತವ ಆಯ್ತಲ್ಲ.
ಏನೋ ಬೇವರಿಗೆ ಒಳಗ ಧರ್ಮದ ಕಟ್ಟ್ಯದ.
ಹೌದು.
ಅಲ್ಲಿ ಏನು ಸಿದ್ಧರು ಏನು ಮಾಡ್ಯಾರ, ಧರ್ಮದ ನ್ಯಾಯನೇ ಮಾಡ್ಯಾರ ಅವ್ರು.
ಮಾಡ್ಯಾರವ ಮಾಡ್ಯಾರಲ್ಲ.
ಇದು ಅಲ್ಲಿ ತಮ್ಮ ಆ ಸಿದ್ಧರ ಹೆಂಗ ಶ್ರೇಷ್ಠ.
ಹಾ ಹಾ. ಹೆಂಗಿವ?
ಯಾವ ತಮ್ಮ ಹರುವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ತಂಗಿ ಸೂರಾಮದೇವಿ ಸುತ್ತ ಪರಮದೇವರ ಕಂದ ಕಳವಿ ನಾರಾಯಣಗೌಡರಳಿಯ ಯಾರು ಕನ್ಯಾ ಕೋಮಿಲಿನ ಗೆದ್ದ ತಂದ ನನ್ನಪ್ಪ ಲಿಂಗ ಬೀರಣ್ಣ ದೇವರ.
ಹೌದವ ಹೌದಾ. ಬೆಳೆದು ಯಾರವ? ಲಿಂಗ ಬೀರಣ್ಣ ದೇವರ.
ಲಿಂಗ ಬೀರಣ್ಣ ದೇವರ ಶಿಷ್ಯ ಯಾರು?
ಶರಣ ಮಾಳಿಂಗರಾಯ.
ನನ್ನಪ್ಪ ಸಿದ್ಧ ಮಾಳಿಂಗರಾಯ.
ಹೌದವ ಹೌದು.
ತಲಿ ಇಲ್ಲೇ ಇರ್ಲಿ.
ಹೌದು ಹೌದು.
ಸಿದ್ಧ ಮಾಳಿಂಗರಾಯ ಹೆಂಗಪ್ಪ ಅಂತ ಕೇಳಿದ್ರ ಗುರು ಬೀರದೇವರ ಕಾಡಬಾರದ ಕಡಿದ, ಬೇಡಬಾರದ.
ಹೆಂಗಿವ?
ಬೇಡಿದ ಯಾರಿಗೆ? ಶುದ್ಧ ಮಾಳಿಂಗರಾಯಗ.
ಹೌದವ ಹೌದ.
ಶುದ್ಧ ಮಾಳಿಂಗರಾಯ ಹೆಂಗಪ್ಪ ಅಂತ ಕೇಳಿದ್ರ, ಗುರು ಬೀರದೇವರ ಆಟಕ್ಕ ಹುಲಿ ಮರಿ ಊಟಕ್ಕ ಹುಲಿಗಿನ ಕೇಳ್ದ.
ಹೆಂಗಿವ? ಹಾ ಹಾ.
ಶುದ್ಧ ಮಾಳಿಂಗರಾಯ ತಮ್ಮ ಏನೂ ವಿಚಾರ ಮಾಡ್ಲಾರನೆ ಏನು ಮಾಡಿದ?
ಏನ್ ಮಾಡಿದೆವ?
ನನ್ನ ಗುರುವಿಗೆ ಹುಲಿ ಹಾಲನ್ನು ಉಣಿಸ್ಬೇಕಂತ ತಿಳ್ಕೊಂಡು ಏನು ಮಾಡಿದ?
ಏನ್ ಮಾಡಿದೆವ?
ಬಂಗಾರ ಗಿಂಡಿ ಕೈ ಒಳಗೆ ಹಿಡಿದು ಹುಲಿ ಹಾಲನ್ನ ತರ್ಲಕ್ಕ ಹೋದ.
ಹಿಡ್ಕೊಂಡು ಹಾ ಹಾ.
ಹೋದ ಟೈಮದೊಳಗ ಏನಾಗಿತ್ತು?
ಏನಾಯ್ತವ?
ತಾಯಿ ಆಶೀರ್ವಾದನ ತಗೊಂಡು ಹೋಗ್ಬೇಕಂತ ತಿಳ್ಕೊಂಡು ಮನೆಗೆ ಹೋದಾಗ ತಾಯಿ ತೂಗು ಮಂಚದ ಮೇಲೆ ಸೂಗರ್ ನಿದ್ದೆ ಮಾಡ್ತಿರ್ತಾಳ.
ಹೌದು. ಹೌದವ ಹೌದು.
ಅವಾಗ ಮನ್ಯ ಮಾಳಿಂಗರಾಯ ಏನು ಮಾಡಿದ?
ಏನ್ ಮಾಡಿದೆವ?
ತಾಯಿ ಮಲ್ಕೊಂಡಿದ್ ನೋಡಿ ಮನದೊಳಗ ವಿಚಾರ ಮಾಡಿದ, ನನ್ನ ತಾಯಿಗೆ ನಿದ್ದೆ ಒಳಗಿಂದ ಎಬ್ಬಿಸಿದ್ನಿಪ್ಪ ಅಂತಂದ್ರ ನಮ್ಮ ಕುಲಕ್ಕ ಕುಂದ ಬರ್ತದ, ಜಾಡಿಗೆ ಬಟ್ಟ ಬರ್ತದ ಅಂತ ತಿಳ್ಕೊಂಡು ಏನು ಮಾಡಿದ?
ಏನಂತೀವ? ಹಾ ಹಾ. ಏನಿವ?
ತೊಲ ಬಾಕ್ಲನ್ನ ಹಿಡ್ಕೊಂಡು ನಿಂತ.
ಹೌದು.
ತಾಯಿಗೆ ಸ್ವಪ್ನ ಬಿತ್ತು.
ಏನಂತೀವ?
ಏನಂತ ಬಿತ್ತು?
ಏನಿವ?
ಮಗು ಮಾಳಿಂಗರಾಯ ಬಂದಂಗಾಗಿತ್ತು. ಎದ್ದು ಎಡಕ್ ನೋಡ್ತಾ ಯಾರಿಲ್ಲ, ಬಲಕ್ ನೋಡ್ತಾ ಯಾರಿಲ್ಲ.
ಹಾ ಹಾ.
ಹಿಂದು ನೋಡಿ ಮುಂದೆ ನೋಡೋದ್ರೊಳಗ ಮಗು ಮಾಳಿಂಗರಾಯ ನಿಂತಿದ್ದ.
ಹೌದವ.
ಅವಾಗ ತಾಯಿ ಮಗನಿಗೆ ಮಾತಾಡ್ಸಿ ಕೇಳ್ತಾಳ, ಎಲ್ಲೋ ಮಾಳಪ್ಪ ಇಂಥ ರಾತ್ರಿ ಒಳಗ ಬರ್ಲಾಕ ಏನ ಕಾರಣ?
ಏನಂತೀವ?
ಮಿಂಚಿದ್ರ ಕಾಣ್ತದ, ಮಿಂಚಲಿಕ್ಕಂದ್ರ ಕಾಣುದಿಲ್ಲ.
ಹೌದು.
ಇಂಥ ರಾತ್ರಿ ಒಳಗ ಬರ್ಲಾಕ ಏನ ಕಾರಣ ಅಂದದಗಳೇನ ಮಾಳಿಂಗ್ರ ಹೇಳ್ತಾನ.
ಏನಂತೀವ?
ತಾಯಿ ನನ್ನ ಗುರು ಬೀರ ದೇವ್ರ ಹುಲಿ ಹಾಲು ಬೇಡ್ಯಾನ, ತರ್ಲಾಕ ಹೊಂಟಿನ ಆಶೀರ್ವಾದ ಮಾಡಂದಗಳೇನ ತಾಯಿ ಹೇಳ್ತಾಳ.
ಹಾ ಹಾ. ಹೌದು. ಏನಂತೀವ?
ಎಲ್ಲೋ ಮಾಳಪ್ಪ ನೀನು ಹೆಚ್ಚಿನ ಗುರು ಇದ್ರ ತನ್ನ ಗಚ್ಚಿನ ಗುಡಿ ಒಳಗೆ ಇರ್ತಾನ, ಇವತ್ತಿಗೆ ಅವನ ಭಕ್ತಿ ಸಾಕು ಬಿಟ್ಟು ಬಿಡು ಅಂದು.
ಹಾ ಹಾ. ಹೌದು.
ಅವಾಗ ತಾಯಿ ಹೇಳ್ತಾಳ, ಮಾಲಪ್ಪ ಮಾಳಪ್ಪ ಹುಲಿ ಅಂದ್ರ ಸಾಮಾನ್ಯ ಅಲ್ಲ, ಹರ್ಕೊಂಡು ತಿತ್ತದ, ಬ್ಯಾಡ ನಿನ್ನ ಗುರುವಿನ ಸೇವೆ ಬಿಟ್ಟು ಬಿಡು ಅಂದಗಳೇನ ಸಿದ್ಧ ಮಾಳಿಂಗರಾಯ ಹೇಳ್ತಾನ.
ಏನಂತೀವ? ಹೌದು. ಅವಾಗ ಮಾಳಿಂಗರಾಯ ಏನ್ ಹೇಳಿದವ? ಏನಂತೀವ?
ಏನ್ ಹೇಳ್ತಾನ?
ಯಾನಿವ?
ತಾಯಿ ನಿಂದು ಗುರುವಿಂದ ಆಶೀರ್ವಾದ ಇತ್ತಪ್ಪ ಅಂತಂದ್ರ ಇವತ್ತು ಹುಲಿ ಹಾಲು ತಂದೆ ತರ್ತೀನಂತ ತಾಯಿ ಹೇಳಿದ.
ಹೌದು ಹೌದು. ಹಾ ಹಾ.
ಅವಾಗ ತಾಯಿ ಮಗನಿಗೆ ಆಶೀರ್ವಾದ ಮಾಡಿ ಕಳಿಸಿದ್ಲು.
ಹೌದು.
ಮಾಳಿಂಗರಾಯ ಬಂಗಾರ ಹಿಂಡಿ ಕೈ ಒಳಗೆ ಹಿಡಿದು ಹುಲಿ ಹಾಲ ತರಾಕ ಹೋದ ಟೈಮ್ದೊಳಗ ಹುಲಿ ತಾಯಿ ಮೈಯಾಕ ಹೋಗಿತ್ತು, ಹುಲಿ ಮರಿನಿ ಬಿಟ್ಟು.
ಹಿಡ್ಕೊಂಡು ಹೌದು.
ಅವಾಗ ಏನಾಗಿತ್ತು?
ಯಾನಿವ?
ಹುಲಿ ಮರಿನ ತಿನ್ನಾಕ ಏಳಡಿ ನಾಗಪ್ಪ ಬಂದಿತ್ತು.
ಹೌದು.
ಅವಾಗ ಮನ್ಯ ಮಾಳಿಂಗರಾಯ ನೋಡಿದ, ತನ್ನ ಏನು ಭಂಡಾರ ಚೀಲದೊಳಗಿನ ಭಂಡಾರನ್ನ ತಗೊಂಡು ಆ ಹಾವಿನ ಮೇಲೆ ಒಡೆಯನ ಹಾವು ಏನು ತಾಮ್ರಿ ಹೊಡೆದು ನಿಂತಿತ್ತು.
ಹಾ. ಹೌದು. ಹೌದವ ಹೌದು.
ಇದು ಹೆಂಗಪ್ಪ ಅದಕ್ಕೆ ಅಂದ್ರೆ ಹುಲಿತಾಯಿ ಗೊತ್ತಾಯ್ತು.
ಹಾ.
ಓಡ್ಕೋತ ಓಡ್ಕೋತ ಬಂದು ಮಾಳಿಂಗರಾಯನ ಮೇಲೆ ಗರ್ಜಿನ ಮಾಡ್ಬೇಕತ್ತದ.
ಹೌದು.
ಹುಲಿ ಏನು ಹುಲಿಮರಿ ಹೇಳ್ತಾವು ತಾಯಿಗೆ.
ಏನಂತೀವ?
ಏನ್ ಹೇಳ್ತಾವು?
ಯಾನಿವ?
ತಾಯಿ ಅವನಿಗೆ ಏನೋ ಮಾಡ್ಲಕ್ಕ ಹೋಗಬೇಡ, ಇವತ್ತ ನಮ್ಮ ಪ್ರಾಣ ಉಳ್ದೈತಪ್ಪ ಅಂತಂದ್ರ ಅದಕ್ಕ ಇವನೇ ಕಾರಣದ, ಅವನ ಏನೋ ಅವನ ಪ್ರಾಣ ತೆಗಿಬೇಡ ಅಂದಗಳೇನ ಹುಲಿತಾಯಿ ಕೇಳ್ತದ ಮಾಳಿಂಗರಾಯಿಗ, ಯಪ್ಪ ಯಾರದೀನಿ ಇಂಥ ಕಾಡು ಒಳಗ ಬರ್ಲಾಕ ಏನ ಕಾರಣ ಅಂದ ಅಂದಗಳೇನ.
ಹಾ ಹಾ. ಹೌದು. ಹೌದು. ಏನಂತೀವ? ಹಾ ಹಾ.
ಅವಾಗ ನನ್ನಪ್ಪ ಶುದ್ಧ ಮಾಳಿಂಗರ ಹೇಳ್ತಾನ, ತಾಯಿ ನನ್ನ ಗುರುವರೇ ಹುಲಿ ಹಾಲ ಬೇಡ್ಯಾನ, ನೀ ಏನಪ್ಪಾ ಅದಿಗಿದ್ರ ಹಾಲು ಕೊಟ್ಟಿಪ್ಪ ಅಂತಂದ್ರ ನನ್ನ ಗುರುವಿಗೆ ಹೋಗಿ ಉಣಿಸ್ತೀನಿ ಅಂದ ಯಾರು?
ಏನಂತೀವ? ಹಾ ಯಾರಿವ?
ಶುದ್ಧ ಮಾಳಿಂಗರಾಯ.
ಹೌದವ ಹೌದು.
ಅವಾಗ ಹುಲಿ ಹೇಳುತ್ತದ, ಇವತ್ತು ನನ್ನ ಮಕ್ಕಳ ಪ್ರಾಣ ನೀ ಉಳಿಸಿದಿಪ್ಪ ಅಂತಂದ್ರ, ನನ್ನ ಮಕ್ಕಳ ಪ್ರಾಣ ಯಾವಾಗ ನೀ ಉಳಿಸಿದಪ್ಪ ಅಂತಂದ್ರ ನಿನಗ ನಾನು ಹಾಲು ಕೊಡ್ತೀನಿ ಅಂತೇಳಿ ಹುಲಿ ಹಾಲು ಕೊಡ್ತು.
ಏನಂತವ? ಹಾ ಹಾ ಹೌದು ಹೌದು.
ಅವಾಗ ತಮ್ಮ ಮಾಳಿಂಗರಾಯ ಇನ್ನೊಂದು ಮಾತು ಹುಲಿಗೆ ಕೇಳ್ತದ.
ಏನಂತವ?
ಏನ್ ಕೇಳ್ತಾನ ಮಾಳಿಂಗರಾಯ?
ಯಾನಿವ?
ತಾಯಿಯ ಹಾಲೆಲ್ಲ ಕೊಟ್ಟಿ ಕರೆ, ಬರೇ ಹಾಲು ಒಯ್ದು ನನ್ನ ಗುರುವಿನ ಮುಂದೆ ಇಟ್ನಿಪ್ಪ ಅಂತಂದ್ರ ಎದುರುವರೆ ಹಾಲು ತಂದಿ ಅಂತೇಳಿ ನನ್ನ ಗುರು ತಿರಸ್ಕಾರ ಮಾಡ್ತಾನ.
ಹಾ ಹೌದು ಹೌದು.
ತಾಯಿ ನಿನ್ನ ಮರಿ ಒಂದು ನನಗ ಕೋನ ಕೊಡು ಅಂದ ಶುದ್ಧ ಮಾಳಿಂಗರಾಯ.
ಹಾ ಹಾ
ಅವಾಗ ಹುಲಿ ಹೇಳ್ತದ ಮಾಳಿಂಗರಾಯಗ, ಯಪ್ಪ ನನಗ ಹನ್ನೆರಡು ವರ್ಷಕ್ಕೆ ಒಂದೇ ಫಲ ಆಗ್ತದ, ನಿನಗೆ ಇವಾಗ ನಾ ನನ್ನ ಮರಿ ಕೊಟ್ನಿಪ್ಪ ಅಂತಂದ್ರ ಹನ್ನೆರಡು ವರ್ಷ ನಾ ಬಂಜಿರ್ಬೇಕಾಗ್ತದೋ, ಹೆಂಗ ಮಾಡ್ಲಿ ಅಂದಗಳೇನ ಶುದ್ಧ ಮಾಳಿಂಗರಾಯ ಹೇಳ್ತಾನ.
ಏನಂತೀವ? ಹೌದು. ಹಾ ಹೌದು. ಏನಂತೀವ?
ತಾಯಿ ನನಗೊಂದು ನೀಗೊಂದು ಮರಿ ಕೊಡು, ನಿನಗೇನ ಹನ್ನೆರಡು ವರ್ಷಿಗೆ ಒಂದು ಫಲ ಆಗುತ್ತ ನೋಡು, ವರ್ಷಿಗೆ ಒಂದು ಫಲ ಆಗ್ಲಿ ಅಂತ ಆಶೀರ್ವಾದ ಮಾಡ್ಯಾನ.
ಹಾ ಹಾ ಹೌದು
ಇದು ಮಾ ಸಿದ್ಧರ ಮಾಡಿರ್ತಕ್ಕಂಥ ಪವಾಡ ಅದ.
ಹೌದವ ಹೌದು ಹೌದು.
ತಮ್ಮ ಮಾಳಿಂಗರಾಯ ಆಶೀರ್ವಾದ ಮಾಡ್ಯಾನಂತ ಹೇಳಿ ಹನ್ನೆರಡು ವರ್ಷಿಗೆ ಆಗೋ ಫಲ ಈಗ ವರ್ಷಕ್ಕೊಂದು ಆಗ್ತಾವ.
ಹಾ ಹೇಳಿ. ಹೌದು ಹೌದವ ಹೌದು
ಗುರುವಿಗೆ ಹುಲಿ ಹಾಲನ್ನು ಉಣ್ಸ್ಯಾನಂತ ತಿಳ್ಕೊಂಡು ಜಟ್ಟಿ ನಾರಾಯಣಪುರ ಎಂಬ ನಾಮ ಅಳಿಸಿ ಹುಲಿ ಹಾಲು ತಂದು ಉಣಿಸಿದಕ್ಕಾಗಿ ಹುಲಿ ಜಯಂತಿ ಅನುಷ್ಠಾನ ಇದು ನನ್ನ ಸಿದ್ಧರ ಮಾಡಿರ್ತಕ್ಕಂಥ ಪವಾಡ.
ಹೌದು. ಹಾ ಹೌದು. ಪವಾಡ.
ಮುಂದಿನ ಸಂಧಿಗೆ ಶರಣ ಏನ ಪವಾಡ ಮಾಡ್ಯಾನ ಅಂತಕ್ಕಂಥದ್ದು ಸರ್ಜೋಡಿ ಕಲಾವಂತರು ಹೇಳ್ತಾರ.
ಹೌದು ಹೌದು ಹೌದು.
ಎಲ್ಲಿ ಬಾಳೆಯನ್ನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಸತ್ಯ ಸುಂದರವಂತ ಎಡೆ ನುಡಿ ಚಾಲನ್ನ ಹಾಡಿ ತಮ್ಮ ಇಷ್ಟೇನ ದೈವದವರು ಕೂಡ್ಯಾರ ನೋಡಿ ಹೆಂಗ ಕೂಡ್ಯಾರಪ್ಪ ಅಂತ ಕೇಳಿದ್ರ, ನನ್ನ ತಾಯಿ ಬಳಗದವರು ಹೇಮರೆಡ್ಡಿ ಮಲ್ಲಮ್ಮ ಮತ್ತು ದತ್ತರಿಗೆ ಭಾಗನ ಪದ ಹಿಂಗ ಹೆಣ್ಣು ಮಕ್ಕಳ ಪದ ಕೇಳಕ್ ಕೂತಾರ.
ಹಾಡಿ. ಹೆಂಗಿವ? ಹೌದಾ ಹೌದವ ಹೌದಾ.
ತಂದೆ ಬಳಗದವರು ಬೀರದೇವರ ಮಾಳಿಂಗರಾಯ ಅಮೋಘಸಿದ್ಧ ಸೋಮಲಿಂಗ ಇವ್ರು ಏನ ಪವಾಡ ಮಾಡಿದ್ರು ಇವ್ರು ಇದನ್ನ ಕೇಳಕತ್ತಾರ.
ಹಾ ಹೌದವ ಹೌದಾ.
ಈ ಕಡೆ ಅಣ್ಣನ ಬಳಗದವ್ರು ಕೂತಾರಲ್ಲ, ಇವ್ರೇದ ಕೂತಾರತೀನಿ.
ಇವ್ರ ಗಿಚ್ಚ ಗಿಲಿಗಿಲಿ ಗೊಳ ಚುರುಮುರಿ ಇಂತ ಪದ ಕೇಳಕ್ ಕೂಡ್ಯಾರ ಇವ್ರು.
ಹಾ ಇರ್ಲಿ.
ಅಕೋರ ಇದ್ರಾಗ ನಮ್ಮ ಹಸ್ರೇನಂತಾರ ಇವ್ರು ಕೂಡ್ಯಾರು.
ಏನು ಯಾರು
ಯಾವ ಮೂಲ್ಯಾಗ ಹೊಸ ಚಪ್ಪಲ್ ಬಿಟ್ಟಾರು.
ಏಯ್
ಹೌದು, ಅಂತಾರು ಕೂಡ್ಯಾರು.
ಇರ್ಲಿ.
ಹೌದಾ?
ಹೆಂಗಪ್ಪ ಅದ ಕೇಳಿದ್ರ, ದಯದೋರ ನೀವು ಹಿಂಗೆ ಶಾಂತ ರೀತಿಯಿಂದ ಕೂತು ಕಾಪಾಡಿದ್ರಪ್ಪ ಅಂತಂದ್ರ ನಿಮಗ ನಿದ್ದೆ ಬರ್ಲಾರಂಗ ಮನೆಗೆ ಎದ್ದು ಹೋಗ್ಲಾರಂಗ ನಾವು ಮನರಂಜನೆ ಕಾರ್ಯಕ್ರಮ ಹಂಗೆ ಒಂದೆರಡು ಜನಪದನ ಹಾಡ್ಕೊತ ಹೋಗ್ತೇವೆ ಅಂತಕ್ಕಂತ ಮಾತನ್ನು ಕೊಟ್ಟು ಎಡೆ ನೋಡಿ ಚಲಹಾಡಿ ಪಾಳಿ ಕೊಟ್ಟು ಬಿಡು.
ಹೆಂಗವ? ಹೌದಾ? ಹೌದಿವ. ಕೊಟ್ಟು ಆಯ್ತಾಯ್ತು.